ನೋಡಿ ಹೆಂಗಾಗಿದೆ, ಹಿಂದೆಲ್ಲ ಫುಲ್ ಕೆಸರು. ಅಣ್ಣ ಮಲ್ಕೊಂಬಿಟ್ಟವ್ರು ಪಾಪ, ಫುಲ್ ಕೆಲಸ ಮಾಡಿ ಸುಸ್ತು.
भाइयों बहनों, आज का Vlog इस तरफ से है। एक है मेरा भाई।
ಆ
ಏನಂದೆ ಇನ್ನೊಂದ್ಸಲ?
ಸೈಡ್ ಬಾರಪ್ಪ ಪುಣ್ಯಾತ್ಮ. ವೆದರ್ ಬಗ್ಗೆ ಹೇಳಂಗೆ ಇಲ್ಲ, ಬ್ಯಾಂಗ್ಳೂರ್ ಇದು.
ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗಿರ್ತದೆ.
ಮಾಡ್ತಾ ಇರೋದು ಅವರು, ಭಯ ಆಯ್ತಾ ಇರೋದು ನನಗೆ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ.
ಅಯ್ಯೋ ಮರ್ತೆ ಹೋದೆ. ಹೇ ಗಾಯ್ಸ್, ನಾನು ನಿಮ್ಮ BLR ಹುಡುಗ. ಸೊ ಇವತ್ತಿನ Vlog ನಮ್ಮ ಡೆಲ್ಟಾ ಬಗ್ಗೆ. ರೇರ್ ಟೈರ್ ಪ್ರೊಟೆಕ್ಟರ್ ಇಲ್ಲ, ಅದಕ್ಕೆ ಪ್ರೊಟೆಕ್ಟರು ಅಂತಾರೆ, ಕೆಲವು ಜನ ಹಗ್ಗರು ಅಂತಾರೆ, ಕೆಲವು ಜನ ಟೈರ್ ಗಾರ್ಡು ಅಂತಾರೆ. And one more thing, previous ವಿಡಿಯೋದಲ್ಲಿ ನಾನು ಹೇಳಿದ್ದೆ ನಿಮಗೆ ಇದರ ಹಾರ್ನ್ ಚೆನ್ನಾಗಿಲ್ಲ ಅಂತ, ಹಾರ್ನ್ ಕೂಡ ಹಾಕಿಸ್ಬೇಕು. ಸೊ ಇದರಲ್ಲಿ ನಾವು ಎರಡು ಚೇಂಜಸ್ ಮಾಡೋಣ, ಒಂದು ಟೈರ್ ಗಾರ್ಡು, ಇನ್ನೊಂದು ಹಾರ್ನ್. ಬನ್ನಿ. ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ ಪಾಠ ಮಾಡಿ ಬನ್ನಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಟೈರ್ ಗಾರ್ಡು ಬಜಾಜ್ ಶೋರೂಮಲ್ಲಿ ಕೇಳಿದಾಗ ಸರ್ ಸ್ಟಾಕ್ ಇಲ್ಲ, ತರಿಸ್ಬೇಕು ಅಂತ ಹೇಳಿದ್ರು. ತರಿಸಿ ಅಂತ ಹೇಳಿದೆ. ಹೇಳಿ 1 ಮಂತ್ ಆಯ್ತು, ಅವ್ರದ್ದು ಗಾನಾನೂ ಇಲ್ಲ ಭಜಾನಾನೂ ಇಲ್ಲ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಸರ್ ನಿಮ್ಮ ಕಂಪ್ನಿಯಿಂದ ಕೊಟ್ಟಿರೋ ಹಾರ್ನ್ ಚೆನ್ನಾಗಿಲ್ಲ ಅಂತ ಏನಾದರೂ ಹಾರ್ನ್ ಬಗ್ಗೆ ಏನಾದರೂ ಅವ್ರಿಗೆ ಹೇಳಿದ್ರೆ ಅಲ್ಲೇ ಶೋರೂಮಲ್ಲಿ ಹಾಕೊಂಡು ಚೆನ್ನಾಗಿ ರುಬ್ಬಾಕ್ತಾರೆ ನನ್ನ.
ಚಾನ್ಸೇ ಇಲ್ಲ, ನೋ ವೇ.
ಏನಂತೀರ ಬ್ರೋ ನೀವು?
I don't understand.
ಎಷ್ಟೋ ಜನ ಹೇಳ್ತಾರೆ ಟೈರ್ ಗಾರ್ಡ್ ಇಲ್ಲ ಅಂದ್ರೆ ಗಾಡಿ ಲುಕ್ ಚೆನ್ನಾಗಿರುತ್ತೆ ಅಂತ. ಬಟ್ ಆದ್ರೆ ಬ್ಯಾಂಗ್ಳೂರ್ ವೆದರ್ ಗೊತ್ತಲ್ಲ, ಮಾರ್ನಿಂಗು ಸೂಪರ್, ಈವ್ನಿಂಗ್ ಆದ ತಕ್ಷಣನೇ ಈ ತರ ಮಳೆಯಲ್ಲಿ ಏನಾದ್ರು ನೀವು ಟೈರ್ ಗಾರ್ಡ್ ಇಲ್ದೇನೆ ಓಡಿಸಿದ್ರೆ ಕೆಸರಲ್ಲಿ ಸ್ನಾನ ಮಾಡ್ಕೊಂಡು ಮನೆಗೆ ಹೋಗ್ಬೇಕಾಗುತ್ತೆ. ನಾನ್ ಗೂಗಲ್ ಅಲ್ಲಿ ಸರ್ಚ್ ಮಾಡಕ್ ಶುರು ಮಾಡಿದೆ ಓಜಿ ಮೆಟೀರಿಯಲ್ ಎಲ್ಲಿ ಸಿಗುತ್ತೆ ಅಂತ. 10-20 ಕಡೆ ಕೇಳಿದೆ. ನೋಡಿ ಇಂಡಿಕೇಟರ್ ಇಲ್ಲ, ಏನೂ ಇಲ್ಲ,
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಎಲ್ಲೂ ಓಜಿ ಮೆಟೀರಿಯಲ್ ಸಿಕ್ಕಿಲ್ಲ. ಅದಕ್ಕೆ ಒಂದೇ ದಾರಿ ಇದ್ದಿದ್ದು JC road. JC ರೋಡಿಗೆ ಹೋಗಿ ಕೇಳಿದ್ರೆ ಅಲ್ಲಿ ಯೂನಿವರ್ಸಲ್ ಮೆಟೀರಿಯಲ್ ಸಿಗೋದು, ಅಂದ್ರೆ ಎಲ್ಲ ಗಾಡಿಗಳಿಗೂ ಆಗುವಂತ ಮೆಟೀರಿಯಲ್ ಅದು. ಮ್ಯಾಪಲ್ಲಿ ಹಾಕೊಂಡು ನೋಡಿದ್ರೆ ನಮ್ಮ ಮನೆಯಿಂದ 20 ಕಿಲೋಮೀಟರ್ ಇತ್ತು. ಅದಕ್ಕೆ ನನ್ನ ಗಾಡಿ ಎತ್ಕೊಂಡು ಪಯಣ ಶುರು. ಗಾಡಿ ಎಲ್ಲಿ ನಿಲ್ಸಿಲ್ಲ ಅಂದ್ರೂ ಬ್ಯಾಂಗ್ಳೂರ್ ಸಿಗ್ನಲ್ಗಳಲ್ಲಿ ನಿಲ್ಸ್ಬಿಡ್ಬೇಕು. ಇಷ್ಟಿಷ್ಟು ಉದ್ದ ದುರ್ಬಿನ್ ತರ ಕ್ಯಾಮ್ರಾಗಳು ಹಾಕವ್ರಪ್ಪ.
2,000 years later.
Guys, ಇದೇ JC road. JC ರೋಡಲ್ಲಿ ಈ ಶಾಪ್ ನನಗೆ ಚೆನ್ನಾಗಿ ಕಾಣಿಸ್ತು. ಅದಕ್ಕೆ ನಮ್ಮ ಡೆಲ್ಟಾನ ಈ ಕಡೆ ಪಾರ್ಕ್ ಮಾಡಿದ್ದೀನಿ. ಇಲ್ಲಿ ವಿಡಿಯೋ ಎಲ್ಲ ಮಾಡಕ್ ಕೊಡಲ್ಲ. ಏನಾದರೂ ನಾನು ವಿಡಿಯೋ ಹಿಡಿತಾರೆ ನಾನು ನೋಡ್ಕೊಂಡ್ಬಿಟ್ರೆ ಕಳ್ಳ ಅನ್ಬಿಡ್ತಾರೆ. ಹಾರ್ನ್ ಹಾಕಕ್ ಶುರು ಮಾಡವ್ರೆ, ನೋಡೋದ ಹೆಂಗ್ ಬರುತ್ತೆ ಸೌಂಡು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಕಷ್ಟಪಟ್ಟು ಹಾರ್ನ್ ಫಿಕ್ಸ್ ಮಾಡವ್ರೆ. ಇವಾಗ ಟೈರ್ ಪ್ರೊಟೆಕ್ಟರ್ ಗೈಸ್ ಫಿಟ್ಟಿಂಗ್ ಎಲ್ಲ ಆಯ್ತು. ಮಳೆನೂ ಶುರು ಆಗೋಯ್ತು. ಮಳೆ ಬರ್ತಿದೆ, ಒಂಥರ ಖುಷಿ ಆಗ್ತಿದೆ, ಯಾಕಂದ್ರೆ ಫ್ರೀಯಾಗಿ ವಾಷಿಂಗ್. ಮಳೆ ನಿಲ್ಲೋ ಮಾತೆ ತಗೋತಾ ಇಲ್ಲ. ವಿಡಿಯೋ ಆಮೇಲೆ ಕಂಟಿನ್ಯೂ ಮಾಡೋದ. ಬಾಯ್. ಮಳೆ ಬಂತು ಮಳೆ. ಈ ಮಳೆಗೂ ಈ ಚಳಿಗೂ ಉಸಿರೇ ಕಟ್ಕೊಂಡಂಗ ಆಗ್ತೈತೆ. ಆಯ್ತಾ ಇಲ್ಲ, ಆಮೇಲೆ ಸಿಗೋಣ. ಸೊ ಗೈಸ್, ರಾತ್ರಿ ಎಲ್ಲ ಮಳೆ ಕಮ್ಮಿ ಆಗಿಲ್ಲ. ಫೈನಲಿ ಮಾರ್ನಿಂಗ್ ಎದ್ದು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಇದೇ ನಮ್ಮ ಟೈರ್ ಪ್ರೊಟೆಕ್ಟರ್ ಯೂನಿವರ್ಸಲ್. ಇದು ನಮ್ಮ ಡಬಲ್ ಹಾರ್ನ್. ಬನ್ನಿ, ಯಾವ ತರ ಇರುತ್ತೆ ಸೌಂಡ್ ನೋಡೋಣ. ಸೊ ಗೈಸ್ ಬನ್ನಿ, ನಾನು ಇವಾಗ ಚೆಕ್ ಮಾಡ್ತಾ ಇದ್ದೀನಿ ಸೌಂಡ್ ಹೆಂಗ್ ಬರುತ್ತೆ ಅಂತ. ಆಹಾ ಹಾ ಹಾ, ಸೌಂಡ್ ಅಂತೂ
ನಾನು ಹೇಳ್ದೆ ಅಲ್ಲ, ಲವ್.
ಲೌಡ್ ಆಗಿದೆ. ನೋಡ್ತಾ ಇರ್ಬೋದು ನೀವು. ಇಷ್ಟು ಮಾಡಕ್ ಇಷ್ಟೊಂದು ಮಾಡಿದ್ದೀನಲ್ಲಪ್ಪ. ಸೊ ಗೈಸ್, ಇಷ್ಟೇ ಕತೆ. ಮುಂದೆ Videos ಬರ್ತಾ ಇರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.